ದೊಡ್ಮನೆ ಕುಟುಂಬಕ್ಕೆ ಯಾಕೋ ಟೈಮೇ ಸರಿಯಿಲ್ಲ ಎಂದು ಕಾಣುತ್ತಿದೆ. ಒಂದರ ಮೇಲೊಂದರಂತೆ ಕಷ್ಟಗಳು ಹುಡುಕಿಕೊಂಡು ಬರುತ್ತಿವೆ. ಶಿವಣ್ಣ ಕ್ಯಾನ್ಸರ್ನಿಂದ ಗೆದ್ದ ಬಳಿಕ ಇದೀಗ ಶಿವಣ್ಣ ಪತ್ನಿ ಗೀತಕ್ಕ ಅವರಿಗೆ ಇದ್ದಕ್ಕಿದ್ದಂತೆ ದೊಡ್ಡ ಆಘಾತವಾಗಿದ್ದು, ಈ ಬಗ್ಗೆ ಕೇಳಿ ಅಪ್ಪು ಹಿರಿಯ ಮಗಳಾದ ಧೃತಿ ದೊಡ್ಡಮ್ಮ ಗೀತಕ್ಕ ಬಗ್ಗೆ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ಪುನೀತ್ ರಾಜ್ಕುಮಾರ್ ಅವರನ್ನ ಕಳೆದುಕೊಂಡು ಅವರ ಕುಟುಂಬ ತುಂಬಾನೇ ನೋವಿನಲ್ಲಿದೆ. ಅಪ್ಪು ನಿಧನದ ಬಳಿಕ ಶಿವಣ್ಣ ಹಾಗೂ ಗೀತಕ್ಕ ಅವರೇ ಅಪ್ಪು ಮಕ್ಕಳಿಗೆ ಧೈರ್ಯ ತುಂಬುವ ಕೆಲಸ ಮಾಡಿದ್ದರು. ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಧೃತಿ, ವಂದಿತಾ ಅವರನ್ನ ನೋಡಿಕೊಳ್ಳುತ್ತಿದ್ದಾರೆ. ಇದೀಗ ಗೀತಕ್ಕ ಅವರಿಗೆ ಸರ್ಜರಿ ಆಗಿದೆ ಎನ್ನುವ ವಿಚಾರ ತಿಳಿದು ಧೃತಿ ಆತಂಕಗೊಂಡಿದ್ದಾರೆ. ಕತ್ತಿನ ಭಾಗದಲ್ಲಿ ಶಸ್ತ್ರಚಿಕಿತ್ಸೆ ಆಗಿದೆ ಎನ್ನುವ ವಿಚಾರ ತಿಳಿದು ಅಮೆರಿಕದಿಂದ ಓಡೋಡಿ ಬಂದಿದ್ದಾರೆ ಧೃತಿ. ಈ ವಿಷಯ ಕೇಳಿ ಅಪ್ಪು ಮಕ್ಕಳಾದ ಧೃತಿ, ವಂದಿತಾ ಆಸ್ಪತ್ರೆಗೆ ಓಡೋಡಿ ಬಂದಿದ್ದು, ಐಸಿಯುನಲ್ಲಿದ್ದ ದೊಡ್ಡಮ್ಮ ಗೀತಕ್ಕ ಅವರನ್ನ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ಆಸ್ಪತ್ರೆಯಲ್ಲಿ ಗೀತಕ್ಕನ ನೋಡಿ ಕಣ್ಣೀರು ಹಾಕಿದ್ದಾರೆ. ಆಗ ಶಿವಣ್ಣ ಅವರು ಧೃತಿ, ವಂದಿತಾ ಅವರನ್ನ ತಬ್ಬಿಕೊಂಡು ಸಮಾಧಾನ ಪಡಿಸಿದ್ದಾರೆ. ಗೀತಕ್ಕ ಬೇಗ ಹುಷಾರಾಗಿ ಬರಲಿ ಅಂತ ನೀವು ಕೂಡ ಗೆಟ್ ವೆಲ್ ಸೂನ್ ಗೀತಕ್ಕ ಅಂತ ಕಾಮೆಂಟ್ ಮಾಡಿ ತಿಳಿಸಿ.